First of all Chandan Gowda ಅವರ ಮ್ಯಾಟ್ರಿಗೆ ಕ್ಲಿಯರ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಆಲ್ರೆಡಿ ಬಂದಾಗಿದೆ. ಆ ಮ್ಯಾಟ್ರನ್ನ ನಾನು ಹೇಳೋದಕ್ಕೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ನಾನು ಸಂದರ್ಶನ ಕರಿತಾ ಇದ್ದೀನಿ, ಇವ್ರು ಬರ್ತಾ ಇಲ್ಲ, ನಾನು ಸಂದರ್ಶನ ಕರಿತಾ ಇದ್ದೀನಿ, ಇವನು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ತಪ್ಪು ಮಾಡಿದವ್ರು ಯಾರು? ತಪ್ಪು ಮಾಡಿದ್ರೆ ತಾನೇ ಓಡೋಗ್ಬೇಕು. ಹಾ ಹಾ ಬಡ್ಕೊಂತಾ ಇದ್ರಲ್ಲಪ್ಪ ಚಂದನ್ ಗೌಡ ಅವ್ರೇನೋ 50 ಲಕ್ಷ ಫಂಡ್ ಆಗಿದೆಯಂತೆ, ತಗೊಂಡ್ಬಿಟ್ಟಿದಾರಂತೆ, ದುಡ್ಡು ಬಂದಿದೆಯಂತೆ, ಅದೇನೋ ಹೇಳ್ಬಿಟ್ಟಿದಾರಂತೆ, ಅವ್ರದ್ದೇ ಒಂದು ವಿಡಿಯೋದಲ್ಲಿ ಹೇಳ್ಬಿಟ್ಟಿದಾರಂತೆ ಅಂತಂದೇಳಿ ಪ್ರೂವ್ ಮಾಡವ್ರೆ. ಹೇಳ್ತೀನಿ ಕೇಳಿ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರ್ಯ, RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಚಂದನ್ ಗೌಡ ಅವರ ಬಗ್ಗೆ ಈ ಒಂದು ವಿಡಿಯೋ. ನಿನ್ನೆ ಆಲ್ರೆಡಿ ಮೊನ್ನೆ ಆಲ್ರೆಡಿ ಎರಡು ವಿಡಿಯೋಗಳನ್ನ ನಾನು ಚಂದನ್ ಗೌಡ ಅವರ ಬಗ್ಗೆ ಇಡೀ ದಿನ ಏನೇನು ಗಾಸಿಪ್ ನಡೀತಾ ಇತ್ತು ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಒಂದೊಂದು ವಿಡಿಯೋದಲ್ಲಿ ಪ್ರತಿ ದಿನ ಒಂದೊಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇವತ್ತು ಕೂಡ ಒಂದು ವಿಡಿಯೋದಲ್ಲಿ ಅದನ್ನ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ವಿಚಾರ ಶುರುವಾಗಿದ್ದು ಹತ್ತತ್ರ 21 22 ಅಂದ್ರೆ 2021 22 ಆ ಒಂದು ಸಾಲಲ್ಲಿ ಎಲ್ಲೋ ಒಂದು ಕಡೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಏನು ಚಂದನ್ ಗೌಡ ಅವ್ರದ್ದು ಒಂದು ಇಶ್ಯೂ ಶುರುವಾಗಿದೆ, ನನಗೂ ಒಂದು ದುಡ್ಡಿನ ಆಫರ್ ಬಂದಿತ್ತು ಅಂತಂದೇಳಿ ಇದು ಶುರುವಾಗಿದ್ದೆ 21 or 22 ಆ ಒಂದು ಆಸುಪಾಸಲ್ಲಿ ಅಂತ ಚಂದನ್ ಗೌಡ ಅವ್ರು ಹೇಳ್ತಾ ಇದ್ದಾರೆ. ಅದನ್ನ ಪ್ರೂವ್ ಮಾಡ್ಕೋಬೇಕಲ್ಲ, ಈಗ ಅವ್ರ ಮೈ ಮೇಲೆ ಬಂದಿರತಕ್ಕಂಥ ಕಳಂಕನ ಅವ್ರು ತೊಳ್ಕೊಬೇಕಲ್ಲ, ಅದಕ್ಕೋಸ್ಕರ ಅವರು ಈ ಒಂದು ಮಾತನ್ನ ಯಾರು ಎದುರುಗಡೆ ಹೇಳ್ದೆ, ಫಸ್ಟ್ ಆಫ್ ಆಲ್ ನನಗೆ ಅಪ್ಡೇಟ್ ಮಾಡಿದ್ದು ಯಾರು, ಯಾವ ಒಂದು ಏಜೆನ್ಸಿ ನನಗೆ ದುಡ್ಡು ಕೊಡ್ತೀನಿ ಬನ್ನಿ ಮಾಡಿ ಅಂತಂದೇಳಿ ಯಾರು ಫೋನ್ ಮಾಡಿದ್ರು, ಇದೆಲ್ಲನೂ ಕೂಡ ಒಂದು ವಿಡಿಯೋದಲ್ಲಿ ನಾನು ಪ್ರೂವ್ ಮಾಡ್ತೀನಿ ಅಂತ ಅವರು 2 ದಿನಗಳ ಹಿಂದೆ ಹೇಳಿದ್ರು. ನಿನ್ನೆ ಒಂದು ವಿಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು. ನಾನು 8:30ಗೆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡಿ ಅದನ್ನ ಬಿಡ್ತೀನಿ ಅಂತ ಹೇಳಿದ್ರು. ಸೊ ನಿನ್ನೆ ಬಿಟ್ಟರು. ಈಗ ಆ ಒಂದು ವಿಡಿಯೋಗೆ ಏನಾದರೂ ಅಪೋಸಿಟ್ ವಿಡಿಯೋಗಳು ಬರ್ತಾವ ಅಂತ ಚೆಕ್ ಮಾಡಿದೆ. ಅದನ್ನೆಲ್ಲ ನೋಡಿ ನೆಕ್ಸ್ಟ್ ತಾಳ್ಮೆಯಿಂದ ನಾನು ಸ್ವಲ್ಪ ಟೈಮ್ ತೊಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ವಿಚಾರ ಶುರುವಾಗಿದ್ದು 21 22 ಅಂತ ಹೇಳಿದೆ. ಏನಪ್ಪ ಹಂಗಾದ್ರೆ ಅವತ್ತಿನ ದಿನ ನಡೆದಿದ್ದೇನು? ಏನಿಲ್ಲ, ಚಂದನ್ ಗೌಡ ಅವ್ರದ್ದು ಹೆಸರು ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಥರದ್ದು ಕಾಂಟ್ರವರ್ಸಿ ಇಲ್ಲದೆ, ಯಾವುದೇ ಥರದ ನೆಗೆಟಿವ್ ರಿವ್ಯೂಸ್ ಇಲ್ಲದೆ, ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲದೆ, ಒಂದು ಕಪ್ಪು ಚುಕ್ಕಿ ಇಲ್ಲದೆ ತುಂಬಾ ಚೆನ್ನಾಗಿ ಅವರ ಒಂದು ಚಾನಲ್ ಹೋಗ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇವ್ರದ್ದು ಹತ್ತತ್ರ ಎಷ್ಟು ಎಷ್ಟು ಲಕ್ಷ ಫಾಲೋವರ್ಸ್, I mean subscribers ದಾಟಿತೋ ಗೊತ್ತಿಲ್ಲ ಆ ಟೈಮಲ್ಲಿ, ಈಗ 3 ಇಯರ್ಸ್ ಬ್ಯಾಕ್ ಅಂತ ಟೈಮಲ್ಲಿ ಒಂದು ಕಡೆ ಒಬ್ರು ಕಡೆಯಿಂದ ಇವರಿಗೆ ಫೋನ್ ಬರುತ್ತೆ. ಯಾರು ಅದು? ಅಪ್ಡೇಟ್ ಮಗ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅವರು. ನಾನು ಇವಾಗ ಸ್ಕ್ರೀನ್ ಮೇಲೆ ಏನು ತೋರಿಸ್ತಾ ಇದ್ದೀನಿ, ಈ ಒಂದು ಕನ್ವರ್ಸೇಷನ್ ಕೂಡ ನಡೆಯುತ್ತೆ. ಸೊ ಇವ್ರ ಕಡೆಯಿಂದ ಒಂದು ಫೋನ್ ಕಾಲ್ ಬರುತ್ತೆ. ಬಂದು ಏನಂತ ಹೇಳ್ತಾರೆ ಅಂತಂದ್ರೆ, ನೋಡಿ ಹಿಂಗೆ ಹೆಸರಾಂತ ಒಬ್ರು ಲಾಯರ್, I think first ಅವರು ಲಾಯರ್ ಅಂತ ಹೇಳ್ತಾರೆ, ಅದಾದ್ಮೇಲೆ ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತಾನು ಅವ್ರು ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಕ್ಲಾರಿಟಿ ಸಿಗ್ಲಿಲ್ಲ. ಈ ರೀತಿ ಇದೆ, ಅವರು ಸೌಜನ್ಯ ಕೇಸ್ಗೆ ನ್ಯಾಯ ಕೊಡಿಸೋ ಸಲುವಾಗಿ ಈ ರೀತಿ ಒಂದಷ್ಟು ಜನ ಯೂಟ್ಯೂಬರ್ಸ್ಗಳನ್ನ ಹುಡುಕ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ನ ಕೂಡ ಅವ್ರು ಸೆಲೆಕ್ಟ್ ಮಾಡಿದ್ದಾರೆ. ಒಂದು 10-15 ಜನ ಯೂಟ್ಯೂಬರ್ಸ್ನ ಅವರು ಸೆಲೆಕ್ಟ್ ಮಾಡಿದ್ದಾರೆ. ನಾನು ನಿಮ್ಮ ಈ ಒಂದು ಯೂಟ್ಯೂಬ್ನ ನೋಡಿ ಅದಕ್ಕೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಹಿಂಗಿದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡ್ಬೇಕಂತೆ, ನೀವು ಮಾಡ್ತೀರಾ, ಮಾಡಿದ್ರೆ ದುಡ್ಡು ಕೊಡ್ತಾರಂತೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಫ್ಕೋರ್ಸ್ ಈ ಥರದ ಒಂದು ಮಾತು ಬಂದಾಗ ಯಾರಿಗೆ ಆದ್ರೂ ಕೋಪ ಬರುತ್ತೆ. ಆ ಜಾಗದಲ್ಲಿ ನಾನಿದ್ದಿದ್ರು ಕೂಡ ಕೋಪ ಬರ್ತಾ ಇತ್ತು. ಯಾಕಂದ್ರೆ ಆಲ್ರೆಡಿ ನೊಂದು ಬೆಂದೋಗಿರ್ತಕ್ಕಂಥ ಒಂದು ಕೇಸು, ಹತ್ತತ್ರ ಒಂದು 10 ವರ್ಷ ಆದ್ರೂ ನ್ಯಾಯ ಸಿಗದೆ ಇರ್ತಕ್ಕಂಥ ಒಂದು ಕೇಸು, ತುಂಬಾ ಬ್ರೂಟಲ್ ಆಗಿ ಆಗಿರ್ತಕ್ಕಂಥ ಒಂದು ಕೇಸ್ ಇದು.
10 ವರ್ಷ ಆದರೂ ಕೂಡ ಆ ಒಂದು ಕೇಸಿಗೆ ನ್ಯಾಯ ಸಿಕ್ಕಿಲ್ಲ. ಈ ಥರದೊಂದು ಕೇಸಿಗೆ ದುಡ್ಡು ಕೊಡ್ತಾರಂತೆ, ಇದ್ರ ಬಗ್ಗೆ ವಿಡಿಯೋ ಮಾಡ್ತೀರಾ ಅಂದಾಗ ಯಾರು ಕೂಡ ಒಪ್ಪೋದಿಲ್ಲ. ಸೊ ಅದೇ ಕೆಲಸ ಚಂದನ್ ಅವರು ಕೂಡ ಮಾಡಿದ್ದಾರೆ. ನನಗೆ ಅದನ್ನೊಂದು ಅಬ್ಸರ್ವ್ ಮಾಡಿದೆ. ಅವರ ಮಾತುಕತೆನ ಹತ್ತತ್ರ ಒಂದು 20 ನಿಮಿಷ ಇರ್ತಕ್ಕಂಥ ಒಂದು ಆಡಿಯೋ ಬೈಟ್ಸ್ನ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಬಟ್ ಅದನ್ನ ತೊಗೊಂಬರ್ಬೋದು, ಬಟ್ ಅದರ ಅವಶ್ಯಕತೆ ಇಲ್ಲ. ಅದೆಲ್ಲಿ ನಿಮಗೆ ಬೇಕು ಅಂತ ನಾನು ಹೇಳ್ತೀನಿ. ನಿಮಗೆ ಬೇಕು ಅಂತಂದರೆ ಅದನ್ನು ಕೇಳುವಂಥ ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ. ಕೊನೆಯದಾಗಿ ಹೇಳ್ತೀನಿ. ಈಗ ದುಡ್ಡಿನ ಆಫರ್ ಮಾಡ್ತಾರೆ. ದುಡ್ಡಿನ ಆಫರ್ ಮಾಡ್ತಿದ್ದಾಗೇನೆ ಚಂದನ್ ಗೌಡ ಅವ್ರಿಗೆ ಸಿಟ್ಟು ಬಂದುಬಿಟ್ಟು ಅವ್ರೇನು ಮಾಡ್ತಾರೆ, ಉರ್ಕೊಂಡು ನೀವು ಫೋನ್ ಕಟ್ ಮಾಡಿದ್ರಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಯಾರು ಅಪ್ಡೇಟ್ ಮಗ ಒಂದು ಯೂಟ್ಯೂಬ್ ಚಾನಲ್ನ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. I mean ಅದಕ್ಕೆ ಸಂಬಂಧಪಟ್ಟಾಗಿ ನೀವು, ನಾನು ಇನ್ನೂ ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿದ್ದೆ, ನೀವು ಅಷ್ಟರಲ್ಲಿ ಆಲ್ರೆಡಿ ನೀವು ಕೋಪ ಮಾಡ್ಕೊಂಡ್ರಿ, ಸಿಟ್ಟು ಮಾಡ್ಕೊಂಡ್ರಿ, ಪೂರ್ತಿ ಕೇಳುವಂಥ ತಾಳ್ಮೆ ನಿಮ್ಮಲ್ಲಿ ಇರಲಿಲ್ಲ. ನೀವು ಪೂರ್ತಿ ಕೇಳಬೇಕಾಗಿತ್ತು. ಅವತ್ತು ಕೂಡ ಪೂರ್ತಿ ಕೇಳ್ತಾ ಇರಲಿಲ್ಲ, ಕೇಳ್ದೇನೆ ಕಟ್ ಮಾಡಿದ್ರಿ. ಇವತ್ತು ಕೂಡ ಪೂರ್ತಿ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತಂದೇಳಿ. ಫಸ್ಟ್ ಆಫ್ ಆಲ್ ಆ ಒಂದು ಆಡಿಯೋ ಕನ್ವರ್ಸೇಷನ್ ಅಲ್ಲಿ ಯಾವ ಒಂದು ಸತ್ಯನ ಹೊರಗಾಕ್ಬೇಕು ಅಂತಂದೇಳಿ ಚಂದನ್ ಗೌಡ ಅವರು ಆ ಒಂದು ಕಾಲ್ ಮಾಡಿದ್ರು ಅಂತಂದ್ರೆ, ನನಗೆ ಫಂಡ್ ಬಂದಿದೆ ಅನ್ನೋ ಒಂದು ಮಾತು, ಒಂದು ಕಳಂಕ ಇವ್ರ ಮೈ ಮೇಲೆ ಇತ್ತು. ಸೊ ಈ ಮಾತು ಶುರುವಾಗಿದ್ದೆ ಆ ಒಂದು ಕಾಲಿಂದ. ಆ ಟೈಮಲ್ಲಿ ಈ ಇನ್ಸಿಡೆಂಟ್ ನಡೆದಿತ್ತು. ಇದಾದ್ಮೇಲೆ ಇದೇ ಮಾರ್ಚ್ 2025 ಆ ಒಂದು ತಿಂಗಳಲ್ಲಿ ಸಮೀರ್ ಒಂದು ವಿಡಿಯೋ ಬಿಡ್ತಾರೆ. ಯಾವುದು ಒಂದು ಫಸ್ಟ್ ವಿಡಿಯೋ ಮಿಲಿಯನ್ ಗಂಟ್ಲೆ ಹೋಗುತ್ತೆ ನೋಡಿ, 10 ಮಿಲಿಯನ್ 20 ಮಿಲಿಯನ್ವರೆಗೂ ಹೋಗುತ್ತಲ್ವಾ ಹತ್ತತ್ರ. ಆ ಒಂದು ವಿಡಿಯೋ ಬಿಡ್ತಾರೆ. ಬಿಟ್ಟಾಗ ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ಪ್ರೆಷರ್ ಆಗ್ತಾರೆ, ನೋಡಿ ಆ ಹುಡುಗ ಎಷ್ಟು ಚೆನ್ನಾಗಿ ಆ ಥರದ ವಿಡಿಯೋ ಮಾಡಿದ್ದಾನೆ, ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಯಾಕೆ ಯಾರು ಮಾತಾಡ್ತಾ ಇಲ್ಲ, ಬರೀ ಅದು ಇದು ಅಂತ ಬರೀ ಕತೆ ಹೊಡಿತಾ ಇದ್ದೀರಾ. ಈ ಥರದ್ದು ನನಗೂ ಕೂಡ ಬರ್ತಾ ಇತ್ತು ಆ ಟೈಮಲ್ಲಿ. ಸೊ ನಾನಿನ್ನು ಬಿಗಿನಿಂಗ್ ಡೇಸಲ್ಲಿದ್ದೆ, ಆ ಟೈಮಲ್ಲಿ ನನಗೆ ಬಂದಿದೆ ಅಂತಂದಮೇಲೆ ಅವ್ರಿಗೂ ಕೂಡ ಬಂದಿತ್ತಂತೆ. ಸೊ ಅಂಥ ಟೈಮಲ್ಲಿ ಇವರು ಓಕೆ, ಇದರಲ್ಲಿ ನಾನು ಏನು ಅಳಬ ಅಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನನಗೆ ಆಲ್ರೆಡಿ 2021-22ನೇ ಸಾಲಲ್ಲೇ ನನಗೊಂದು ಫೋನ್ ಕಾಲ್ ಕೂಡ ಬಂದು ಇದ್ರ ಬಗ್ಗೆ ಮಾತಾಡೋದಕ್ಕೆ ದುಡ್ಡು ಕೊಡ್ತಾರಂತೆ, ನೀವು ಮಾತಾಡ್ತೀರಾ, ಇದ್ರ ಬಗ್ಗೆ ಧ್ವನಿ ಎತ್ತುತ್ತೀರಾ ಅಂತಂದೇಳಿ ಕೇಳಿದ್ರು. ಹಾಗಾಗಿ ನಾನು ಇದ್ರ ಬಗ್ಗೆ ಸ್ವಲ್ಪ ಹಿಂದೆ ಉಳ್ಕೊಂಡಿದ್ದೆ. ಇದೇನಿದು ಈ ಥರ ಇದೆ, ತುಂಬ ಸೆನ್ಸಿಟಿವ್ ಕೇಸ್ ಅನ್ಸುತ್ತೆ ಇದು, ಅದಕ್ಕೋಸ್ಕರ ನಾನು ಮಾತಾಡೋಕೆ ಹೋಗಿರಲಿಲ್ಲ. ಸೊ ಈಗ ನಾನು ಮಾತಾಡೋಂಥ ಸಂದರ್ಭ ಬಂದಿದೆ ಅಂತಂದ್ರೆ ನೆಕ್ಸ್ಟ್ ಅದಾದ್ಮೇಲೆ ಏನೇನಾಯಿತು ಅವರೆಲ್ಲ ಕಂಟಿನ್ಯೂ ಮಾಡಿದ್ರು. ಸೊ ಇದನ್ನು ಅವ್ರು ಮಾತಾಡಿದ್ದಾರೆ, ಈ ರೀತಿ ನಡೆದಂಥ ಘಟನೆನ ಹಂಚ್ಕೊಂಡಿದ್ದಾರೆ. ಈ ಇಷ್ಟು ಘಟನೆ ನಡೆದ ಮೇಲೆ ಸ್ವತಃ ಚಂದನ್ ಗೌಡ ಅವರು ಆ ಒಂದು ವಿಷಯ ಅಂದ್ರೆ, ಈಗ ಒಬ್ಬ ವ್ಯಕ್ತಿ ಅಪ್ಡೇಟ್ ಮಗ ಅನ್ನೊಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ಆ ವ್ಯಕ್ತಿ ಫೋನ್ ಮಾಡಿ ಹಿಂಗೆ ಹಿಂಗಿದೆ ಆಫರ್ ಇದೆ, ಹಿಂಗೆ ಹಿಂಗೆ ಮಾಡ್ತೀರಾ ಅಂತಂದು ಹೇಳಿದಾಗ ಇವರು ರಿಜೆಕ್ಟ್ ಮಾಡಿದ್ರು ಅನ್ನೋದು ಹೇಳಿದೆ. ಬಟ್ ಅವತ್ತಿನ ದಿನ ಇವರು ಏನಂತ ಹೇಳಿ ರಿಜೆಕ್ಟ್ ಮಾಡಿದ್ರು ಅನ್ನೋ ಒಂದು ಮಾತನ್ನ ಕೇಳೋದಕ್ಕೆ ಹತ್ತತ್ರ 20 ನಿಮಿಷ ನಾನು ವೆಯ್ಟ್ ಮಾಡಿದ್ದೀನಿ. ಚಂದನ್ ಗೌಡ ಅವರು ಕೂಡ 20 ನಿಮಿಷ ಕಾಲಲ್ಲಿದ್ದಾರೆ, ಇಬ್ಬರು ಕೂಡ ಜಟಾಪಟಿ ಜಗಳ ಆಡ್ತಿದ್ದಾರೆ. ಬಹುಶಃ ಯಾವ ರೇಂಜ್ಗೆ ಹೋಗ್ತಾ ಇದೆ ಅಂದ್ರೆ ನಾನು ಏನು ಅಂದಿದ್ದೀನಿ ಅಂತ ಇವರು ಕೂಡ ಹೇಳ್ತಾ ಇಲ್ಲ. ಇವಾಗ ಹೇಳಿದ್ರಲ್ಲ ಅದನ್ನೇ ನೀವು ಹೇಳಿದ್ದು, ಇವಾಗ ಹೇಳಿದ್ರಲ್ಲ ಅದನ್ನೇ ನೀವು ಹೇಳಿದ್ದು ಅಂತ. ಅಂದ್ರೆ ಮಾತಿಗೆ ಸಿಗಾಕೊಳ್ಳೋದಕ್ಕೆ ಯಾರು ಕೂಡ ರೆಡಿ ಇರಲಿಲ್ಲ. ಕೊನೆಯದಾಗಿ ಓಪನ್ ಆಗಿ ಚಂದನ್ ಗೌಡ ಅವರೇ ಕೇಳ್ತಾರೆ, ನೋಡಪ್ಪ ನಾನು ಈ ರೀತಿ ಹೇಳಿದೆ ಅವತ್ತು, ತುಂಬಾ ಸೆನ್ಸಿಟಿವ್ ಕೇಸ್ ಇದೆ ಇದು, ಒಂದು ಹೆಣ್ಣುಮಗುಗೆ ನ್ಯಾಯ ಕೊಡಿಸುವಂತ ಒಂದು ಕೇಸಲ್ಲಿ ದುಡ್ಡು ಕೊಡ್ತೀನಿ ಬಾ ಒಂದು ವಿಡಿಯೋ ಮಾಡು ಅಂತ ಹೇಳ್ತಿದ್ದಾರೆ ಅಂದ್ರೆ ತುಂಬಾ ಸೆನ್ಸಿಟಿವ್ ಕೇಸ್ ಇದೆ ಇದು, ನಾನು ಮಾಡಲ್ಲ ಅಂತಂದೇಳಿ ನಾನು ಉರ್ಕೊಂಡು ಕಟ್ ಮಾಡಿದೆ ಅಂತೇಳಿ ಅವ್ರು ಹೇಳಿದ ಮೇಲೆ ಹೌದು ಇದನ್ನೇ ನೀವು ಹೇಳಿದ್ದು ಅಂತ ಒಪ್ಕೋತಾರೆ. ಸೊ ಈ ಥರದೊಂದು ರಿಪ್ಲೈನ ಕೊಟ್ಟಿರ್ತಾರಂತೆ. ಇದು ಆಕ್ಚುಲ್ ಆಗಿ ಚಂದನ್ ಗೌಡ ಅವರು ದುಡ್ಡು ತಗೊಂಡಿಲ್ಲ, ನೀವು ತುಂಬಾ ಜನ ನನ್ನನ್ನು ಕನ್ಫ್ಯೂಸ್ ಹೆಂಗ್ ಮಾಡ್ಕೊಂತೀರಾ ಅಂತಂದ್ರೆ, ನಾನು ಸ್ಟಾರ್ಟಿಂಗಲ್ಲಿ ಒಂದು ನಿಮಿಷ ನಾನು ಒಂದು ಮಾತುಗಳನ್ನ ಹಾಕಿರ್ತೀನಿ, cut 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 ಹಾಕಿ. ಸೊ ಏನಕ್ಕೆ ಹಾಕಿರ್ತೀನಿ ಅಂತಂದ್ರೆ, ನೋಡಿ ಈ ತರದೊಂದಷ್ಟು ಗಾಸಿಪ್ಸ್ ನಡೀತಾ ಇದಾವೆ ಅಂತ. ಅಂದ್ರೆ ಏನೇನ್ ಗಾಸಿಪ್ಸ್ ನಡೀತಾ ಇದೆ ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು ನಾನು ಸ್ಟಾರ್ಟಿಂಗ್ ಅಲ್ಲಿ ಒಂದು ಮಿನಿಟ್ ಏನ್ ಹಾಕಿರ್ತೀನೋ ಅವೆಲ್ಲ ಗಾಸಿಪ್ಸ್. It means ಜನಗಳು ಮಾತಾಡ್ಕೋತಾ ಇರೋದು, ಕಮೆಂಟ್ಸ್ಗಳಲ್ಲಿ ಮಾತಾಡ್ಕೋತಾ ಇರೋದು, ಅವುಗಳನ್ನ ನಾನು ಒಂದು ನಿಮಿಷ ಸ್ಟಾರ್ಟಿಂಗ್ ಅಲ್ಲಿ ಕಟ್ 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 ಮಾಡಿ ಹಾಕಿರ್ತೀನಿ. ನೀವು ಅದನ್ನ ನೋಡ್ಬಿಟ್ಟು ಇಮಿಡಿಯೇಟ್ಲಿ ಬಂದ್ಬಿಟ್ಟು ನನಗೆ ನೆಗೆಟಿವ್ ಕಮೆಂಟ್ ಹಾಕ್ತೀರಾ, ವಾವ್ ನಿಮ್ಮ ತಾಳ್ಮೆಗೆ ನಾನು ನಿಜವಾಗ್ಲೂ ಮೆಚ್ಚಲೇಬೇಕು, ಸೂಪರ್. ಅದರಲ್ಲೇ ಗೊತ್ತಾಗುತ್ತೆ ನೀವು ವಿಡಿಯೋನ ಪೂರ್ತಿ ನೋಡಿರಲ್ಲ ಅಂತೇಳಿ. ಯಾರು ಪಾಸಿಟಿವ್ ಕಮೆಂಟ್ ಹಾಕ್ತಾರೋ ಅವ್ರಿಗೆ ನಿಜವಾಗ್ಲೂ ನಾನು ಇಲ್ಲಿಂದಾನೆ, ಯಾಕೆ ಅಂತಂದ್ರೆ ನಿಮ್ಮ ಒಂದು ತಾಳ್ಮೆಗೆ ಸಲ್ಯೂಟ್ ಹೊಡಿತೀನಿ. ತಾಳ್ಮೆಯಿಂದ ಪೂರ್ತಿ ವಿಡಿಯೋ ನೋಡ್ತೀರಾ, ಅದಕ್ಕೆ ನನ್ನನ್ನು ಅರ್ಥ ಮಾಡ್ಕೊಂತೀರಾ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ ತಾಳ್ಮೆ ಇರೋಂಥವ್ರೆ. ನನ್ನ ಒಂದು ಡಿಸ್ಕ್ರಿಪ್ಷನಲ್ಲೇ ನಾನು ಹಾಕಿದ್ದೀನಿ, ತಾಳ್ಮೆ, ಪ್ರೀತಿ, ವಿಶ್ವಾಸ ಇದ್ರೆ ನನ್ನ ವಿಡಿಯೋನ ನೋಡಿ ನಿಮಗೆ ನನ್ನ ಒಂದು ಉದ್ದೇಶ ಅರ್ಥ ಆಗುತ್ತೆ ಅಂತ. ಓಕೆ, ಅದಾದಮೇಲೆ ಚಂದನ್ ಗೌಡ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವರು ದುಡ್ಡು ತಗೊಂಡು ಈ ಕೇಸ್ಗೆ ಎಂಟರ್ ಆಗಿಲ್ಲ. ಈ 50 ಲಕ್ಷ ಫಂಡ್ ಬಗ್ಗೆ ಲೆಕ್ಕ ಕೂಡ ಕೊಟ್ಟಿದ್ದಾರೆ, ಅದರ ಒಂದು ವಿಡಿಯೋ ಕೂಡ ಇದೆ. ನಾನು ಕೂಡ ಅದನ್ನ ನನ್ನ ವಿಡಿಯೋದಲ್ಲಿ, ನನ್ನ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾರು ಡೌಟ್ ಇದೆ ಅದನ್ನು ಹೋಗಿ ಚೆಕ್ ಮಾಡಿ. 50 ಲಕ್ಷ ಫಂಡ್ ಚಂದನ್ ಗೌಡ ಅವರ ಮೇಲೆ ಏನು ಬಂದಿದೆ ಒಂದು ಅಪವಾದನೆ, ಅದು ಇಲ್ವೇ ಇಲ್ಲ. 50 ಲಕ್ಷದ ಬಟ್ಟೆ ಅಂಗಡಿ ಲೆಕ್ಕ ನಾನು ಕೇಳ್ತಾ ಇದ್ದೀನಿ ಕೊಡಿ ಅಂತಂದು ಹೇಳಿ ಇದೇ ಸುಮಂತ್ ಅನ್ನೋ ಹುಡುಗ ಕೇಳಿದ್ನಲ್ಲ, ಫಸ್ಟ್ ಆಫ್ ಆಲ್ ಆ ಒಂದು ಬಟ್ಟೆ ಅಂಗಡಿಗೆ 50 ಲಕ್ಷ ಖರ್ಚಾಗಿಲ್ಲ, ಖರ್ಚಾಗಿರೋದು ಬರೀ ಒಂದು 20 ಲಕ್ಷದ ಒಳಗಡೆ ಅಂತಂದೇಳಿ ಚಂದನ್ ಗೌಡ ಅವರೇ ಅವರ ಒಂದು ವಿಡಿಯೋದಲ್ಲಿ ಡಾಕ್ಯುಮೆಂಟ್ಸ್ ಥ್ರೂ ಅವರು ಅದನ್ನ ಮೆನ್ಷನ್ ಮಾಡಿ ತೋರಿಸ್ಕೊಟ್ಟಿದ್ದಾರೆ, ಏನೇನು ಖರ್ಚಾಗಿದೆ, ಎಷ್ಟೆಷ್ಟೆಲ್ಲ ಖರ್ಚಾಗಿದೆ, ಹಾಗೆ ಹೇಗೆ ಅಂತಂದೇಳಿ. ಸೊ ಅದ್ರ ಬಗ್ಗೆ ಸಾಕಷ್ಟು ಜನ ಅದನ್ನ ಪೆನ್ನು ಬುಕ್ಕು ತಗೊಂಡು ಯಾರು ಬೇಕಾದ್ರೂ ಬರೀಬೋದು, ಹಾಗೇನಿಲ್ಲ ಅಂತನೂ ಒಂದಷ್ಟು ಜನರದ್ದು ಓದ್ದೆ ನನ್ನ ಕಮೆಂಟ್ಗಳು. ಹೌದು, ನಮ್ಮ ಒಂದು ಅಂಗಡಿ ವ್ಯವಹಾರ ಅವೆಲ್ಲ ಇರ್ತವೆ, ಒಪ್ಕೋತೀನಿ. ಬಟ್ ನಿಮಗೆ ಡಿಟೇಲ್ಡ್ ಆಗಿ ಒಂದಷ್ಟು ಎಲ್ಲಾನು ಬಿಚ್ಚಿಡಬೇಕು ಅಂತಂದ್ರೆ, ನಮ್ಮ ಮನೆದು ಏನೇನಿದೆ ಎಲ್ಲಾನು ಕೂಡ ಬಿಚ್ಚಿಡಬೇಕು ಅಂತಂದ್ರೆ ಇನ್ನೇನಿರುತ್ತೆ. ಸೊ ಆ ಒಂದು ಅಂಗಡಿಗೆ ಸಂಬಂಧಪಟ್ಟಾಗೆ ಅವರು ಅವತ್ತಿನ ದಿನ ಲೆಕ್ಕ ಮಾಡೋಕ್ಕಾಗಿತ್ತೋ ಇಲ್ವೋ, ಅಫಿಷಿಯಲ್ ಆಗಿ ಎಷ್ಟು ಲೆಕ್ಕ ಇಟ್ಕೊಂಡಿದ್ರೋ ಅದರ ಒಂದಷ್ಟು ಡಾಕ್ಯುಮೆಂಟ್ಸ್ ಕೂಡ ಅವ್ರು ತೋರಿಸಿದ್ದಾರೆ. ಯಾವ ಒಂದು ಡಾಕ್ಯುಮೆಂಟ್ಸ್ಗಳನ್ನ ತೋರ್ಸೋಕ್ಕಾಗಿಲ್ವೋ ಅದನ್ನ ಬುಕ್ ಪೇಪರೆಲ್ಲ ತೋರಿಸಿದ್ದಾರೆ. ಎಲ್ಲಾನು ಕೂಡ ಇವಾಗ ನಮ್ಮ ಹತ್ರ ಇರ್ಬೇಕಾಗಿರೋ ಲೆಕ್ಕನೂ ಕೂಡ ನಾವು ಟೈಪಿಂಗಲ್ಲಿ ಇಟ್ಕೋಬೇಕು, ಒಂದು ಸಾಫ್ಟ್ ಕಾಪಿ ಇಟ್ಕೋಬೇಕಂತಂದ್ರೆ ತುಂಬಾ ಕಷ್ಟ. ಏನು ತೋರ್ಸೇ ಇಲ್ಲ ಪ್ರೂಫ್ ಅಂತಂದ್ರೆ ತೋರ್ಸೇ ಇಲ್ಲ ಅಂತಂತಾರೆ, ತೋರ್ಸಿದ್ರೆ ಈ ರೀತಿ ಮಾತಾಡ್ತಾರೆ. ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಕ್ ಹೋಗ್ಬಿಡಿ. ತುಂಬಾ ಡೆಪ್ತ್ ಆಗಿ ನಿಮ್ಗೆ ಅಷ್ಟು ಆಳವಾಗಿ ಹೋಗಿ ಅಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಅಂತಂದ್ರೆ, ಪ್ರತಿ ಸಲ ನಾನು ತುಂಬಾ ಒಳ್ಳೆಯವರು ಅಂತ ತೋರಿಸ್ಕೊಳ್ಳೋದಕ್ಕೆ ಆ ರೀತಿ ಮಾಡ್ತಿರಲ್ಲ. ಅವರು ಒಂದು ಒಳ್ಳೆತನ ಇರೋದಕ್ಕೇನೆ 9 ಲಕ್ಷ ದಾಟಿ ಅವ್ರಿಗೆ ಒಂದು ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ. ತುಂಬಾ ಗಂಭೀರವಾಗಿ ನೀವು ಈ ಒಂದು ವಿಚಾರದಲ್ಲಿ ಅಬ್ಸರ್ವ್ ಮಾಡಿದ್ರೆ ನೋಡಿ, ಈ ಒಂದು ಕೇಸ್ ಶುರುವಾಗಿದ್ದು ಅಭಿ ಅನ್ನೋ ಹುಡುಗ ಅರಮನೆ ಕಲೆಕ್ಷನ್ಸ್ ಚಂದನ್ ಗೌಡ ಅವರ ಒಂದು ಇನಾಗ್ರೇಷನ್ ಟೈಮಲ್ಲಿ ಒಂದು ಮಾತನ್ನು ಹೇಳಿರ್ತಾನಂತೆ. ಯಾವುದೋ ಓಮಿನಿಲೋ ಯಾವುದೋ ಬೇಕರಿ ಹತ್ರನೋ ಕೂತು 2 ಅವರ್ ಮಾತಾಡಿದ್ರು. ಆ ಟೈಮಲ್ಲಿ ನೋಡಪ್ಪ ನಮಗೂ ಹಿಂಗೆ ಫಂಡ್ ಬರ್ತಾ ಇದೆ, ನೀನು ಬರ್ತೀಯಾ ಧರ್ಮಸ್ಥಳಕ್ಕೆ, ಈ ರೀತಿ ಅಲ್ಲೆಲ್ಲ ರೂಮ್ಗೆಲ್ಲ ಲಾಕ್ ಕೊಡ್ತೀವಿ, ಬರ್ತೀಯಾ ನೀನು, ಹಿಂಗೆ ಹಿಂಗೆ ನಿನ್ಗೂ ಕೊಡಿಸ್ತೀನಿ ಅಂತ ಏನೋ ಮಾತಾಡಿದ್ರು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಈ ಒಂದು ಮಾತನ್ನು ಹೇಳಿರೋದು ಅಭಿ ಅನ್ನೋ ಹುಡುಗ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ಈ ಅಭಿ ಅನ್ನೋ ಹುಡುಗ ಇವಾಗ ಇಲ್ವೇ ಇಲ್ಲ. ಎಲ್ಲಿ SIT ತನಿಖೆಗೆ ಅಂತ ಕರೆದಿದ್ದಾರೆ, ಅವನು ಅಲ್ಲೋಗಿದ್ದಾನೆ. ಅವನು ವಾಪಸ್ ಬಂದಿದ್ದಾನೋ ಇಲ್ವೋ ಗೊತ್ತಿಲ್ಲ. I think ಬಂದಿಲ್ಲ. ಬಂದಿದ್ದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಅವನ ಒಂದು ಬೈಟ್ಸ್ ಕೂಡ ಹೊರಗಡೆ ಬರ್ತಾ ಇತ್ತು. ಸೊ ಅವನನ್ನ ವಿಚಾರಣೆಗೆ ಅಂತ ಕರೆದಿದ್ದಾರೆ. ಸೊ ಅಲ್ಲಿ ಬಹುಶಃ ಅವ್ನಿಗೆ ಏನು ಮಾಡಿದಾರೋ, ಅವನ್ನ ಯಾವಾಗ ವಾಪಸ್ ಕಳಿಸ್ತಾರೋ ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸೊ ನೋಡಿ, ಅವನನ್ನ ಆ ಕಡೆ ಕರ್ಕೊಂಡು ಹೋಗೋದಿಕ್ಕೂ ಈ ಕಡೆ ಸುಮಂತ್ ಅನ್ನೋ ಹುಡುಗ ಈ ಒಂದು ವಿಚಾರನ ಮಾತಾಡೋದಿಕ್ಕೂ ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ದಿನದಲ್ಲಿ ಮುಗಿಯುವಂತ ಕೇಸ್ ಇದು. ಈಗ ಅಭಿ ಅನ್ನೋ ಹುಡುಗ ಹೊರಗಡೆ ಇದ್ದಿದ್ದ ಟೈಮಲ್ಲೇ ಈ ಒಂದು ಮಾತುಕತೆ ಬಂದಿದ್ದಿದ್ರೆ ನೆಕ್ಸ್ಟ್ ಮಿನಿಟಲ್ಲಿ ಅಭಿ ಕೂಡ ಅವರ ಒಂದು ವಿಡಿಯೋ ಮೂಲಕ ಅವನು ಕೂಡ ಹೇಳ್ತಾ ಇದ್ದ, ಏನಂತ, ನೋಡಪ್ಪ ಹಿಂಗ್ ಹಿಂಗಾಗಿದೆ, ಹಿಂಗ್ ಹಿಂಗಾಗಿದೆ, ಇದು ಇದು ಸಂಬಂಧ ಇಲ್ಲ ಅಂತಂದೇಳಿ ಅವರಿಬ್ಬರೇ ಮಾತಾಡ್ಕೊಂತ ಇದ್ರು. ಸುಮಂತ್ ಮತ್ತೆ ಅಭಿ ಅವರಿಬ್ಬರೇ ಕ್ಲಾರಿಟಿ ಕೊಡ್ತಾ ಇದ್ರು. ಚಂದನ್ ಗೌಡ ಅವರು ಎಂಟರಾಗೋ ಅವಶ್ಯಕತೆ ಇರಲೇ ಇಲ್ಲ. ಬಟ್ ಎಂಥ ಟೈಮ್ ನೋಡ್ಕೊಂಡು ಈ ಒಂದು ಮಾತು ಶುರು ಮಾಡಿದ್ರು ಅಂದ್ರೆ, ಕರೆಕ್ಟಾಗಿ ಅಭಿ ಅನ್ನೋ ಹುಡುಗ ಅಲ್ಲಿ SIT ಅಧಿಕಾರಿಗಳು ಕರೆದ್ರು ಅಂತಂದೇಳಿ ಅವ್ನಿಗೊಂದು ನೋಟಿಸ್ ಬರುತ್ತೆ, ಅವ್ನು ಅಲ್ಲಿಗೆ ಹೋಗ್ತಾನೆ. ಆ ಟೈಮಲ್ಲಿ ಇಲ್ಲಿ ಸುಮಂತ್ ಅನ್ನೋ ಹುಡುಗ ಒಂದು ಬೈಟನ್ನ ಕೊಡ್ತಾನೆ. ಈಗ ಕ್ಲಾರಿಟಿ ಕೊಡ್ಬೇಕಂದ್ರೆ ಅಭಿನೇ ಬರಬೇಕು, ಅಭಿ ಇಲ್ಲ. ಬಟ್ ಅಭಿ ಬರೋವರೆಗೂ ವೆಯ್ಟ್ ಮಾಡ್ತಾ ಕೂತ್ರೆ ಚಂದನ್ ಗೌಡ ಅವರ ಮೇಲೆ ಇರ್ತಕ್ಕಂಥ ಅಪವಾದನೆ ಸುಳ್ಳಾಗಲ್ಲ, ನಿಜ ಆಗುತ್ತೆ. ಅದು ಅವ್ರ ಮೈ ಮೇಲೆ ಏನು ಬಂದಿದೆ, ಈಗ ದುಡ್ಡು ತಗೊಂಡಿದ್ದಾರೆ, ಫಂಡ್ ಆಗಿದೆ, ಅದು ಇದು, ಅದು ನಿಜ ಆಗುತ್ತೆ. ಸೊ ಹಾಗಾಗಿ ಅವ್ರು ರಿಯಾಕ್ಟ್ ಮಾಡ್ಲೇಬೇಕಾದಂಥ ಒಂದು ಸಂದರ್ಭ ಬರುತ್ತೆ, ಅವ್ರು ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಎಂಥ ಟೈಮ್ ನೋಡ್ಕೊಂಡು ಶುರು ಮಾಡಿದ್ದಾರೆ, ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಬುದ್ಧಿವಂತರಿಗೆ ಅರ್ಥ ಆಗುತ್ತೆ ಈ ಥರದೊಂದು ಕೇಸು. ಯಾರ್ಯಾರೆಲ್ಲ ಆಡಿಸ್ತಾ ಇದ್ದಾರೆ ಹಿಂದೆ ಏನು ಎತ್ತ ಅಂತಂದೇಳಿ, ಕರೆಕ್ಟಾಗಿ ಯಾರ್ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಏನು ಎತ್ತ ಅಂತ ನನಗೆ ಇವೆಲ್ಲ ಇನ್ಫಾರ್ಮೇಷನ್ಸ್ಗಳು ಈ ಥರದ್ದೆಲ್ಲ ನನಗೆ ಪಾಯಿಂಟ್ಗಳು ಎಲ್ಲೂ ಹೊಳಿಲಿಲ್ಲ. ನಾನು ಕಮೆಂಟ್ ಸೆಕ್ಷನ್ಗಳಲ್ಲೇ ಓದಿದೆ, ತುಂಬ ವೀಡಿಯೋಗಳು ನೋಡ್ತಾ ನೋಡ್ತಾ ಅಲ್ಲೇ ನನ್ನ ಕಮೆಂಟ್ಸ್ಗಳಲ್ಲೇ ತುಂಬ ಜನ ಹೇಳೋರು, ಎಂಥ ಟೈಮ್ ನೋಡ್ಕೊಂಡು ಎಂಥ ಷಡ್ಯಂತ್ರ ನಡೀತಾ ಇದೆ, ಬ್ಯಾಕ್ಗ್ರೌಂಡಲ್ಲಿ ಯಾರ್ಯಾರೆಲ್ಲ ಇರ್ಬೋದು, ಏನೇನೆಲ್ಲ ನಡೆಸ್ತಾ ಇದ್ದಾರೆ, ಏನೇನು ಮಸ್ಲತ್ ಮಾಡಿಸ್ತಾ ಇದ್ದಾರೆ, ಯಾರು ಇರ್ಬೋದು, ಹಾಗೆ ಹೇಗೆ ಅಂತಂದೇಳಿ. ಸೊ ನೋಡಿ ಎಂಥ ಟೈಮ್ ಇದೆ, ಒಳ್ಳೆ ಹೆಸರು ಮಾಡಿದಂಥ ವ್ಯಕ್ತಿ. ಓಕೆ, ಪ್ರಚಾರದಲ್ಲಿ ಹೋಗಿ ಅಲ್ಲಿ ಹಣ ಕಳ್ಕೊಂಡ್ರು, ಸಾಲ ಮಾಡ್ಕೊಂಡಿದ್ರು, ಇವಾಗ ದಿಢೀರಂತ ಎಲ್ಲಿದ್ದ ದುಡ್ಡು ಬಂತು ಅಂತಂದೇಳಿ ಅಯ್ಯಪ್ಪ ಕ್ಲಿಯರಾಗಿ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೋಡಪ್ಪ, ನನ್ನ ಸಾಲ ಹಿಂಗೆ ಹಿಂಗಿತ್ತು, ಗೋಲ್ಡ್ ಅಡ ಇಟ್ಟು ನಾನು ಪ್ರಚಾರಕ್ಕೆ ಹೋಗಿದ್ದೆ, 3 ಲಕ್ಷದ ಎಷ್ಟೋ ಒಂದು ಕಲೆಕ್ಷನ್ ಮಾಡಿಕೊಂಡು. ಅದಾದಮೇಲೆ ನೆಕ್ಸ್ಟು ಸುಮಂತ್ ಅನ್ನೋ ಹುಡುಗ ಒಂದು ವಿಡಿಯೋದಲ್ಲಿ ಹೇಳ್ದ, ಪ್ರಚಾರಕ್ಕೆ ಅಂತ ಬಂದಂಥ ಗಾಡಿಗಳಿಗೆ ಡೀಸೆಲ್ ಪೆಟ್ರೋಲ್ ಆ ಒಂದು ವ್ಯವಸ್ಥೆನಾದರೂ ಮಾಡಬೇಕಲ್ಲ, ಅದು ಕೂಡ ಮಾಡಿಲ್ಲ, ಹಾಗೆ ಹೀಗೆ ಅಂತ ಏನೋ ಒಂದು ಮಾತನ್ನು ಕೇಳ್ಪಟ್ಟೆ ನಾನು. ಸೊ ಈ ಕಡೆ ಚಂದನ್ ಗೌಡ ಅವರು ನನಗೆ ಆ ಒಂದು ಅವರು ಅಟ್ಲೀಸ್ಟ್ ನನ್ನ ಪರವಾಗಿ ಬಂದಂಥ ಗಾಡಿಗಳು ಟಾಟಾ ಸುಮೋ ಏನೇನಿತ್ತು ಆ ಗಾಡಿಗಳಿಗಾದ್ರೂ ನಾನು ಫಂಡ್ ಮಾಡಬೇಕು ಅಂತಂದೇಳಿ, ಅಮೌಂಟನ್ನು ಕೊಡಬೇಕಂತಂದೇಳಿ ಗೋಲ್ಡಲ್ಲಿ ಅಡ ಇಟ್ಟು ಒಂದು 3 ಲಕ್ಷ ಏನೋ ಜೋಡಿಸ್ಕೊಂಡಿದ್ದೆ, 1.90 ಗೋಲ್ಡ್ ಅಡ ಇಟ್ಟಿದ್ದೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. 1 ಲಕ್ಷ ನನಗೆ ಅದಕ್ಕಿಂತ ಮುಂಚೆ ನನ್ನ ಅಕೌಂಟಲ್ಲಿ ಅಮೌಂಟ್ ಇತ್ತು, 1.90ಕ್ಕೆ ನಾನು ಗೋಲ್ಡನ್ನು ತೊಗೊಂಡು ಗೋಲ್ಡನ್ ಅಡ ಇಟ್ಟು ಅಮೌಂಟ್ ಇದು ಮಾಡಿದೆ ಅಂತ ಹೇಳಿದರು. ಸೊ ಹಾಗಾದ್ರೆ ಅವಾಗ ಸಾಲ ಮಾಡ್ಕೊಂಡಂಥವ್ರು ಇಮಿಡಿಯೇಟ್ಲಿ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅವ್ರು ಹೇಳಿದ್ದು, ಅಲ್ಲಿಂದ ಇಲ್ಲಿವರೆಗೂ ಹತ್ತತ್ರ 1 ಕೋಟಿಗಿಂತ ಅಧಿಕ ವೀಕ್ಷಣೆಯನ್ನು ಪಡೆದಂಥ ಯೂಟ್ಯೂಬ್ಗಳ ಒಂದು ಪೇಮೆಂಟನ್ನು ಇಟ್ಕೊಂಡು ನಾನು ಬಟ್ಟೆ ಅಂಗಡಿ ಇನ್ವೆಸ್ಟ್ ಮಾಡಿದ್ದೀನಿ. ನನ್ನ ಅಮೌಂಟ್ ಬಂದು 10 ಲಕ್ಷದ ಒಳಗಡೆ, ಅಂದರೆ 9 ಲಕ್ಷ ಚಿಲ್ಲರೆ ಅಮೌಂಟನ್ನು ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಸೊ ನನ್ನ ಒಂದು ಅನಿಸಿಕೆ ಏನಪ್ಪ, ನಾನು ಈ ಒಂದು ವಿಡಿಯೋ ಮೂಲಕ ಏನು ಹೇಳಕ್ಕೆ ಇಷ್ಟಪಟ್ಟೆ ಅಂತಂದರೆ, ತುಂಬ ಒಳ್ಳೆ ವ್ಯಕ್ತಿ. ಅವರ ಒಂದು ಪರವಾಗಿ ಬಂದಿರತಕ್ಕಂಥ ಈ ಮಾತುಗಳೇನಿದೆ ಇದೆಲ್ಲ ನನಗೆ ಸುಳ್ಳು ಅಂತ ಅನಿಸ್ತಾ ಇದೆ. ನಾನು ಹೊರನೋಟಕ್ಕೆ ನೋಡಿದಾಗ ನನಗೆ ಸುಳ್ಳು ಅಂತ ಅನಿಸ್ತಾ ಇದೆ. ನಂಬಬೇಡಿ, ನಂಬಿ ಇದೆಲ್ಲ ನಾನು ಹೇಳಕ್ ಹೋಗಲ್ಲ. ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಅನಿಸಿಕೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಹೇಳ್ಬೇಕಂತಂದ್ರೆ ಚಂದನ್ ಗೌಡ ಅವ್ರ ಮೇಲೆ ಬಂದಿರತಕ್ಕಂಥ ಅಪವಾದನೆ ಸುಳ್ಳು ಅಂತ ನನಗನ್ಸುತ್ತೆ. ಯಾಕಂದ್ರೆ ನನಗೂ ಕೂಡ ಅವರ ಒಂದು ಮುಖ ಪರಿಚಯ ಇಲ್ಲ, ಒಂದು ಸಲ ಭೇಟಿ ಆಗಿಲ್ಲ, ಅವರ ಕಾಂಟ್ಯಾಕ್ಟ್ಸ್ ಕೂಡ ಇಲ್ಲ. ನಾನು ಹೊರನೋಟದಲ್ಲಿ ನೋಡಿದಂಥ ಒಬ್ಬ ವ್ಯಕ್ತಿಯಾಗಿ, ನಾನು ಒಳ್ಳೆ ಯೂಟ್ಯೂಬರ್ ಆಗಿ ನಾನು ಅವ್ರನ್ನ ನೋಡಿದ್ದು. ಸೊ ಆ ಒಂದು ಕಾರಣಕ್ಕೆ ಇಷ್ಟು ಪಾಯಿಂಟ್ಸ್ಗಳನ್ನ ಇಟ್ಟು ಅವ್ರ ಬಗ್ಗೆ ಒಂದು ಒಳ್ಳೆತನದ ಮಾತುಗಳನ್ನ ಆಡಿದೆ. ಪ್ರತಿ ವಿಡಿಯೋದಲ್ಲೂ ಕೂಡ ಅವ್ರ ಪರವಾಗಿನೇ ಮಾತಾಡಿರೋದು. ಬಟ್ ತುಂಬ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ನೀವು. ಸ್ಟಾರ್ಟಿಂಗ್ ಒಂದು ನಿಮಿಷದಲ್ಲಿ ನಾನೇನು ಬೈತೀನೋ, I mean ಅದನ್ನೆಲ್ಲ ನೀವು ಗಾಸಿಪ್ಸ್ಗಳಂತ ತಿಳ್ಕೊಳ್ಳಿ. ಇನ್ಮೇಲೆ ಅದು ಗಾಸಿಪ್ಸ್ ಟ್ರೆಂಡ್ ಏನೇ ಆಗ್ತಾ ಇದೆ, ಯಾವ ವ್ಯಕ್ತಿ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಆ ವ್ಯಕ್ತಿ ಬಗ್ಗೆ ಏನೇನು ಗಾಸಿಪ್ಸ್ ಆಗ್ತಾ ಇದೆ ಅದನ್ನು ನಾನು ಸ್ಟಾರ್ಟಿಂಗ್ ಒಂದು ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಆಮೇಲೆ ನಾನು ಆ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟೇ. ಓಕೆ ಸ್ನೇಹಿತರೆ, ಇದಿಷ್ಟು ನಾನು ವಿಡಿಯೋದಲ್ಲಿ ಮಾತಾಡೋಕ್ಕೆ ಅಂತ ಬಂದಂಥ ವಿಚಾರ. ಇನ್ನೂ ಮಾತಾಡ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಈ ಒಂದು ಕೇಸಿಗೆ ಸಂಬಂಧಪಟ್ಟಾಗ ಏನಾದರೂ ತುಂಬ ಡೆವಲಪ್ಮೆಂಟ್ ಆಯಿತು ಅಂತಂದರೆ, ಅಥವಾ ಇಲ್ಲಿಗೆ ನಿಲ್ತು ಅಂತಂದರೆ ಓಕೆ, ಬಟ್ ಇನ್ನು ಡೆವಲಪ್ ಆಯಿತು ಅಂತಂದರೆ ಅದ್ರ ಬಗ್ಗೆ ಮತ್ತೆ ಏನೇ ಹೊಸ ಮಾಹಿತಿಗಳು ಸಿಕ್ಕಿದ್ರು ಕೂಡ ಎಲ್ಲ ಯೂಟ್ಯೂಬರ್ಸ್ ಯಾರ್ಯಾರಿದ್ದಾರೆ ಆ ಒಂದು ಚಂದನ್ ಗೌಡ ಅವರ ಒಂದು ಕೇಸಲ್ಲಿ ಯಾರ್ಯಾರ ಮಧ್ಯೆ ಆ ಒಂದು ಘರ್ಷಣೆ ನಡೀತಾ ಇದೆ, ಎಲ್ಲರ ಒಂದು ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಮರಿಬೇಡಿ, RVK Studios subscribe ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.